Karnataka ದಲ್ಲಿ ಈ ಹಿಂದೆ ಹಿಜಾಬ್ ವಿವಾದ ಭಾರೀ ಸುದ್ದಿ ಮಾಡಿತ್ತು. ಕಾಲೇಜೊಂದರಲ್ಲಿ ಶುರುವಾದ ಹಿಜಾಬ್ ವಿವಾದ ಇಡೀ ರಾಜ್ಯಕ್ಕೂ ವ್ಯಾಪಿಸಿತ್ತು. ಅಲ್ಲದೆ ದೇಶ ವಿದೇಶದ ಮಟ್ಟದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಹಿಜಾಬ್ ಕುರಿತಂತೆ Congress ನಾಯಕ Rahul Gandhi ಅವರಿಗೆ ಪ್ರಶ್ನೆಯೊಂದು ಎದುರಾಗಿತ್ತು. ಉತ್ತರ ಪ್ರದೇಶದಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ನಡೆಸ್ತಾ ಇರುವಂತಹ Rahul Gandhi ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದವನ್ನು ನಡೆಸಿದ್ರು. ಈ ವೇಳೆ ವಿದ್ಯಾರ್ಥಿಗಳು ಹಿಜಾಬ್ ಕುರಿತಂತೆ Rahul Gandhi ಅವರಿಗೆ ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ಅದಕ್ಕೆ Rahul Gandhi ಉತ್ತರಿಸಿದ್ದಾರೆ. ಇನ್ನು ಈ ವೇಳೆ ಹಿಜಾಬ್ ಕುರಿತಂತೆ Rahul Gandhi ಗೆ ಕೇಳಿದಂತಹ ಪ್ರಶ್ನೆ ಏನು ಅಂತ ಅಂದ್ರೆ, ಹಿಜಾಬ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹಾಗೂ ಹಿಜಾಬ್ ಧರಿಸಿದ ಮಹಿಳೆ ಮುಕ್ತವಾಗಿರೋದಿಲ್ಲ ಅಂತ ನೀವು ಭಾವಿಸ್ತೀರಾ ಅಂತ ವಿದ್ಯಾರ್ಥಿಯೊಬ್ಬರು Rahul Gandhi ಅವರನ್ನ ಪ್ರಶ್ನಿಸಿದ್ರು. ಅದಕ್ಕೆ Rahul Gandhi ಅವರು ಏನ್ ಹೇಳಿದಾರೆ ಗೊತ್ತಾ? ವಿದ್ಯಾರ್ಥಿಗಳ ಹಿಜಾಬ್ ಕುರಿತ ಪ್ರಶ್ನೆಗಳಿಗೆ Rahul Gandhi ಉತ್ತರಿಸಿದ್ದು, ನೀವು ಏನನ್ನ ಧರಿಸ್ತೀರಿ ಎಂಬುದು ನಿಮ್ಮ ಜವಾಬ್ದಾರಿ, ನಿಮ್ಮ ನಿರ್ಧಾರ, ನಿಮ್ಮ ಆಯ್ಕೆ, ಅದನ್ನ ಬೇರೆಯವರು ನಿರ್ಧರಿಸಬೇಕು ಅಂತ ನಾನು ಭಾವಿಸೋದಿಲ್ಲ ಅಂತ Rahul Gandhi ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
कि एक औरत अबाया और हिजाब पहनकर फ्री नहीं फील करती है? क्या अबाया और हिजाब उतार कर ही एक महिला को फ्री लिबर्टी नहीं मिलेगी?
नहीं, देखिए, मेरी व्यू है कि जो महिला पहनना चाहती है वो उसके ऊपर है। अगर वो अबाया पहनना चाहती है, कुछ और पहनना चाहती है, वो उसका बिजनेस है, उसका काम है, उसको अलाउ करना चाहिए।
ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, Congress ನಾಯಕ Rahul Gandhi ತಮ್ಮ ಸ್ವಕ್ಷೇತ್ರವಾಗಿರುವಂತಹ ವಯನಾಡನ್ನು ತೊರೆಯುವಂತಹ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. Rahul Gandhi ಅವರು 2019ರಲ್ಲಿ ವಯನಾಡಿನಲ್ಲಿ ಸಿಪಿಐ ಅಭ್ಯರ್ಥಿ PP Suneer ಅವರನ್ನು ಸೋಲಿಸಿ 4 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ರು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೇ Rahul Gandhi ವಯನಾಡು ಕ್ಷೇತ್ರವನ್ನು ತೊರೆಯುವಂತಹ ಸಾಧ್ಯತೆಗಳು ಇವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೂಲಗಳ ಪ್ರಕಾರ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ Rahul Gandhi ಅವರು Karnataka ಅಥವಾ ತೆಲಂಗಾಣದಿಂದ ಅಥವಾ ಎರಡೂ ಕ್ಷೇತ್ರಗಳಿಂದ ಮತ್ತು ಉತ್ತರ ಪ್ರದೇಶದಿಂದ ಒಂದು ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.